ತೊಗರಿ ನಾಡಿನಲ್ಲಿ ಗೆದ್ದು ಬೀಗ್ತಾರ radhakrishna doddamani, kharge ಅಳಿಯನಿಗೆ ಸಿಗುತ್ತಾ ಗುಲ್ಬರ್ಗಾ ಸಂಸದ ಸ್ಥಾನ? ನಮಸ್ಕಾರ ವೀಕ್ಷಕರೇ, ಗುಲ್ಬರ್ಗಾ ಅಂದ ತಕ್ಷಣ ನಮಗೆ ತಟ್ಟನೆ ನೆನಪಿಗೆ ಬರ್ತಕ್ಕಂಥದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಷ್ಟ್ರೀಯ ಅಧ್ಯಕ್ಷರು ಕಾಂಗ್ರೆಸ್ಗೆ. ಹಾಗಾಗಿ ಅವರ ಕ್ಷೇತ್ರವನ್ನು ನಾವು ಗೆಲ್ಲಲೇಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಿ ಜೆ ಪಿ ಹೊರಟಿದೆ. ಹಾಗಾಗಿ ನಾ ಮೊನ್ನೆ ನರೇಂದ್ರ ಮೋದಿಯವರು ಕೂಡ ಗುಲ್ಬರ್ಗಾ ಮೂಲಕವೇ ಪ್ರಚಾರಕ್ಕೆ ಚಾಲನೆ ನೀಡಿರ್ತಕ್ಕಂಥದ್ದು. ಈ ಬಾರಿ ಗುಲ್ಬರ್ಗಾ ಕ್ಷೇತ್ರವನ್ನು ಗೆದ್ದರೆ ಕಾಂಗ್ರೆಸ್ಗೆ ಬಹುದೊಡ್ಡ ಹಿನ್ನಡೆಯನ್ನು ಉಂಟು ಮಾಡ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಬಿ ಜೆ ಪಿ ಕನಸನ್ನು ಕಾಣ್ತಾ ಇದೆ. ಹಾಗಾಗಿ ಈ ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಸೋಲಿನ ಪಾಠವನ್ನು ಕಲಿಸಿರ್ತಕ್ಕಂಥ umesh jadav ಅವರಿಗೆ ಟಿಕೆಟನ್ನು ನೀಡಲಾಗಿದೆ. ಮೊದಲನೇದಾಗಿ umesh jadav ಅವರ ಬಗ್ಗೆ ಮಾತನಾಡೋದಾದರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ umesh jadav ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಸುಮಾರು ತೊಂಬತ್ತೈದು ಸಾವಿರ ಮತಗಳ ಅಂತರದಿಂದ ಸೋಲಿನ ಪಾಠವನ್ನು ಕಲಿಸಿದ್ರು. ಸತತವಾಗಿ ಗೆದ್ದುಕೊಂಡು ಬಂದಿರತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಗೆಲುವಿಗೆ ಬ್ರೇಕ್ ಹಾಕಿರ್ತಕ್ಕಂಥದ್ದು umesh jadav ಅವರು. ಹಾಗಾಗಿ ವೈಯಕ್ತಿಕವಾಗಿ umesh jadav ಅವರು ವೃತ್ತಿಯಲ್ಲಿ ವೈದ್ಯರಾಗಿರ್ತಾರೆ. ಈ ಬಾರಿ umesh jadav ಅವರಿಗೆ ಟಿಕೆಟ್ ಕೊಡಬೇಡಿ ಅಂತ ಸಾಕಷ್ಟು ಜನ ಸ್ಥಳೀಯರು ವಿರೋಧವನ್ನು ಮಾಡ್ತಾರೆ. ಅಭಿವೃದ್ಧಿ ಮಾಡಿಲ್ಲ, ಜೊತೆಗೆ ಸಾಕಷ್ಟು ಜನ ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತಗೊಳ್ಳಿಲ್ಲ ಅನ್ನೋ ಆರೋಪಗಳು ಕೂಡ umesh jadav ವಿರುದ್ಧ ಕೇಳಿಬಂತು. ಆದರೂ ಕೂಡ ಹೈಕಮಾಂಡ್ ಇವು ಯಾವುದಕ್ಕೂ ಸೊಪ್ಪು ಹಾಕದೆ umesh jadav ಅವರಿಗೆ ಟಿಕೆಟ್ ಕೊಟ್ಟಿದೆ. ಹಾಗಾಗಿ umesh jadav ಅವರು ಈ ಬಾರಿಯೂ ಕೂಡ ಗೆಲ್ತಾರಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇನ್ನು ಮಲ್ಲಿಕಾರ್ಜುನ್ ಅಳಿಯ radhakrishna doddamani ಅವರ ವಿಷಯಕ್ಕೆ ಬರೋದಾದರೆ, radhakrishna doddamani ಅವರು ಈಗಾಗಲೇ ಸಂಘಟನೆಯನ್ನು ಪ್ರಾರಂಭ ಮಾಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯ ಅನ್ನೋ ಒಂದು, ಯಾಕೆಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿರೋದ್ರಿಂದ ಭಾರತದ ಪ್ರಮುಖ ಭಾಗಗಳಲ್ಲಿ ಹೋಗಿ ಚುನಾವಣಾ ಪ್ರಚಾರವನ್ನು ಮಾಡಬೇಕಾಗತ್ತೆ. ಹಾಗಾಗಿ ಸ್ಥಳೀಯವಾಗಿ ಸಂಘಟನೆ ಮಾಡಲಿಕ್ಕೆ ಅವಕಾಶ ಸಿಗೋದಿಲ್ಲ, ಚುನಾವಣೆಯನ್ನು ಸಮರ್ಥವಾಗಿ ನಿರ್ವಹಿಸೋದಕ್ಕಾಗೋದಿಲ್ಲ. ಹಾಗಾಗಿ radhakrishna doddamani ಅವರಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ಅವರ ಅಳಿಯ ಒಂದು ಗುಲ್ಬರ್ಗಾ ಅಭಿಮಾನಿಗಳು ಏನು ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಭಿಮಾನಿಗಳೇನಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಇಲ್ಲಿ ಅಭ್ಯರ್ಥಿ ಆಗಬೇಕು, ಅವರ ಅಭ್ಯರ್ಥಿ ಆದರೆ ಸುಲಭವಾಗಿ ಗೆಲ್ಲಬಹುದು ಅನ್ನೋ ಕನಸನ್ನು ಕಾಣ್ತಾ ಇದ್ರು. ಎಲ್ಲ ಒಂದು ಕಡೆ ಸಾಕಷ್ಟು ಜನ ಅಭಿಮಾನಿಗಳಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿರಾಸೆ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಜೊತೆಗೆ radhakrishna doddamani ಅವರು ಯಾವ ರೀತಿ ಪೈಪೋಟಿ ಕೊಡ್ತಾರೆ, ಪ್ರಿಯಾಂಕಾ ಖರ್ಗೆ ಅವರು ಯಾವ ರೀತಿ ಗುಲ್ಬರ್ಗಾ ಕ್ಷೇತ್ರದಲ್ಲಿ ಹಿಡಿತವನ್ನು ಸಾಧಿಸಿದ್ದಾರೆ ಅನ್ನೋದು ಈ ಚುನಾವಣೆಯಲ್ಲಿ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಪ್ರಮುಖವಾಗಿ ಹೇಳಬೇಕು ಅಂದರೆ ಗುಲ್ಬರ್ಗಾ ಲೋಕಸಭಾ ಕ್ಷೇತ್ರ ಪ್ರತಿಷ್ಠೆಯ ಕಣಗಳಲ್ಲೂ ಕೂಡ ಒಂದಾಗುತ್ತೆ. ಯಾಕೆಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅಳಿಯ radhakrishna doddamani ವರ್ಸಸ್ umesh jadav ಅವರ ನಡುವೆ ಬಹುದೊಡ್ಡ ಪೈಪೋಟಿ ಇದೆ. ಎರಡನೇ ಬಾರಿ ಗೆದ್ದು ಬೀಗ್ತಾರ umesh jadav ಅವರು? ಮತ್ತೆ ಮಲ್ಲಿಕಾರ್ಜುನ್ kharge ಅವರಿಗೆ ಯಾವ ರೀತಿ ಸೋಲನ್ನು ಕಾಣಿಸಿದ್ರು, ಅದೇ ರೀತಿ ಅಳಿಯನಿಗೂ ಕೂಡ ಸೋಲಿನ ಪಾಠವನ್ನು umesh jadav ಅವರು ಕಲಿಸ್ತಾರ ಅನ್ನೋ ಮಾತುಗಳು ಒಂದು ಪ್ರಶ್ನೆಗಳ ಕಾಡ್ತದೆ. ಇವೆಲ್ಲವೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಬಹಳ ದೊಡ್ಡ ಆ, ಚರ್ಚೆಗಳು. ಸ್ನೇಹಿತರೆ, ನೀವು ಗುಲ್ಬರ್ಗಾ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಿದ್ರೆ ಈ ಇಬ್ಬರು ಅಭ್ಯರ್ಥಿಗಳಲ್ಲಿ ಗೆಲ್ಲುವ ಅಭ್ಯರ್ಥಿ ಯಾರು ಅಂತ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು.